ನಮಸ್ಕಾರಗಳು ಸ್ನೇಹಿತರ, ಇವತ್ತು ನಮ್ಮ hosa jodi channel ಮುಖಾಂತರ ಒಬ್ಬ ಸುಂದರ ಬುದ್ಧಿವಂತ ಹುಡುಗಿಯ ಪರಿಚಯವನ್ನು ನಿಮಗೆ ನೀಡುತ್ತಿದ್ದೇವೆ. ಫ್ರೆಂಡ್ಸ್, ಇವರ ಹೆಸರು ಶಿಲ್ಪಾ ಅಂತ, ವಯಸ್ಸು ಇಪ್ಪತ್ತೈದು ವರ್ಷ ಎಂದು ತಿಳಿಸಿಕೊಟ್ಟಿದ್ದಾರೆ. ಎತ್ತರ ಐದು ಪಾಯಿಂಟ್ ಮೂರು ಅಡಿಯಂತೆ, ಮೈಕಟ್ಟು ಸ್ಲಿಮ್ ಆಗಿ ಅಂದವಾಗಿ ಇರುವವರು ಎಂದು ತಿಳಿಸಲಾಗ್ತಿದೆ. ಶಿಕ್ಷಣದಲ್ಲಿ ಎಂ ಬಿ ಎ ಅನ್ನು ಮುಗಿಸಿ ಪ್ರಸ್ತುತ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಇವರಲ್ಲಿ ತುಂಬ ಸರಳತೆ, ನಿಜವಾದ ಜೀವನದ ಮೌಲ್ಯಗಳನ್ನು ಹಿಡಿದುಕೊಂಡಿರುವ ಗುಣ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಈಗ ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಶಿಲ್ಪಾ ಅವರಿಗೆ ಬೇಕಾದಂತಹವರನ್ನು ಓದಿರುವ, ಉದ್ಯೋಗ ಮಾಡುತ್ತಿರುವ, ಹಾಗೆಯೇ ಕುಟುಂಬದ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಸ್ವಭಾವದವನು ಆಗಿರಬೇಕು ಎಂದು ಬಯಸುತ್ತಿದ್ದಾರೆ. ಹಣದ ಹಂಗು ಹೆಚ್ಚು ಬೇಡ, ಆದರೆ ಒಳ್ಳೆಯ ಸ್ವಭಾವ, ಪ್ರೀತಿ, ಗೌರವ ಕೊಡಬಲ್ಲ ಗಂಡು ಬೇಕೆಂದು ಇವರು ಆಸೆಯನ್ನು ಪಡುತ್ತಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಇವರ ಕುಟುಂಬ ಬೆಂಗಳೂರಿನಲ್ಲಿ ನೆಲೆಸಿದ್ದು, ಅಪ್ಪ ಅಪ್ಪಟ ಸರ್ಕಾರಿ ನೌಕರರು, ತಾಯಿ ಗೃಹಿಣಿಯಾಗಿದ್ದಾರೆ. ಒಬ್ಬ ತಮ್ಮ ಇಂಜಿನಿಯರಿಂಗ್ ಓದುತ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಮನೆಯ ಪರಿಸರ ತುಂಬ ಹಿತವಾದ ಹೃದಯದ ಒಡನಾಟದಿಂದ ಕೂಡಿದುದು ಆಗಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರ ಗುಣಗಳನ್ನು ನಾವು ನೋಡೋದಾದ್ರೆ, ಶಿಲ್ಪಾ ಅವರ ಪ್ರಮುಖ ಗುಣವೆಂದರೆ ಸರಳತೆ, ಹೃದಯದ ಒಡನಾಟ, ಅಡುಗೆ ಕಲೆ ಹಾಗೂ ಹೊಣೆಗಾರಿಕೆ. ಇವರಿಗೆ ಸಂಗೀತ, ಓದು ಹಾಗೂ ಪ್ರವಾಸ ಮಾಡುವುದರಲ್ಲಿ ಹೆಚ್ಚು ಆಸಕ್ತಿ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ, ಬ್ಯಾಂಕಿನಲ್ಲಿ ಕೆಲಸವನ್ನು ಮಾಡುವಾಗ ಹಲವು ಸವಾಲುಗಳನ್ನು ಎದುರಿಸಿ ಅದನ್ನು ಧೈರ್ಯದಿಂದ ನಿಭಾಯಿಸಿ ಇವತ್ತು ಆತ್ಮವಿಶ್ವಾಸವನ್ನು ತುಂಬಿಕೊಂಡಿದ್ದಾರೆ. ಬಾಳಿನಲ್ಲಿ ಬಂದದ್ದನ್ನು ಧೈರ್ಯದಿಂದ ಎದುರಿಸುವ ಗುಣ ಇವರಲ್ಲಿ ತುಂಬ ಮೆರೆಯುತ್ತದೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಶಿಲ್ಪಾ ಅವರ ನಂಬಿಕೆಯ ಪ್ರಕಾರ ಮದುವೆ ಎಂದರೆ ಕೇವಲ ಇಬ್ಬರ ಬಂಧವಲ್ಲ, ಅದು ಎರಡು ಕುಟುಂಬಗಳ ಸಂತೋಷ, ಹಿತ, ಪ್ರೀತಿ ಮತ್ತು ಅರ್ಥ ಮಾಡಿಕೊಳ್ಳುವಿಕೆಯ ಸಮಾಗಮ ಎಂದು ಬಯಸುತ್ತಿದ್ದಾರೆ. ಗಂಡ ಹೆಂಡತಿ ಒಟ್ಟಾಗಿ ಜೀವನವನ್ನು ಕಟ್ಟಿಕೊಂಡಾಗ ಮಾತ್ರ ಬಾಳು ಅರ್ಥಪೂರ್ಣವಾಗುತ್ತದೆ ಎಂದು ಇವರ ನಂಬಿಕೆಯಾಗಿದೆ. ಸ್ನೇಹಿತರ, ಅಂತಿಮ ಆಹ್ವಾನ, ಹೀಗಾಗಿ ಯಾರಾದರೂ ಒಳ್ಳೆಯ ಹುಡುಗರು, ಸರಳ ಮನಸ್ಸಿನವರು, ಜೀವನವನ್ನು ನಿಜವಾದ ಅರ್ಥದಲ್ಲಿ ಹಂಚಿಕೊಳ್ಳಲು ಬಯಸಲು ಇದ್ದರೆ ದಯವಿಟ್ಟು ಈ ಹುಡುಗಿಯ ಪ್ರೊಫೈಲ್ಗೆ ಸಂಪರ್ಕಿಸಬಹುದು. ಯಾರಿಗಾದರೂ ನಿಜವಾಗಿಯೂ ತಾಳ್ಮೆಯ ಜೀವನ ಸಂಗಾತಿ ಬೇಕಿದ್ದರೆ ಬನ್ನಿ, ನಮ್ಮ ಹೊಸ ಜೋಡಿ ಮುಖಾಂತರ ಈ ಸುಂದರ ಮದುವೆಯನ್ನು ಕೂಡಿಕೊಂಡು ಕಟ್ಟೋಣ. ಫ್ರೆಂಡ್ಸ್, ಯಾರಿಗಾದರೂ ನಿಜವಾಗಿಯೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.